Hi hello everyone, suddi saviruchi ಚಾನೆಲ್ಗೆ ಸ್ವಾಗತ. ನಾವು ಕರೋನಾ, ಕಾಲರಾ, ಮಲೇರಿಯಾ ಏನೇನೋ ಕಾಯಿಲೆಗಳ ಹೆಸರನ್ನು ಕೇಳಿದ್ದೀವಿ. ಆದರೆ ಅಳುವ ರೋಗ ಇದೆ ಎಂದು ಕೇಳಿದ್ದೀರಾ? ಹೌದು, ಅಳುವ ರೋಗಕ್ಕೆ 50 ಮಂದಿ ಬಲಿಯಾಗಿದ್ದಾರೆ. ಎಲ್ಲಿ ಏನಿದು ರೋಗ ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡೋದನ್ನು ಮರಿಬೇಡಿ. africa ದ ವಾಯವ್ಯ ಕಾಂಗೋದಲ್ಲಿ ಗುರುತಿಸಲಾಗದ ಕಾಯಿಲೆಯಿಂದ 50ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ. ಇದು ಆರೋಗ್ಯ ಅಧಿಕಾರಿಗಳಲ್ಲಿ ಎಚ್ಚರಿಕೆಯನ್ನು ಹೆಚ್ಚಿಸಿದೆ. ಈ ರೋಗವು ಜ್ವರ ಮತ್ತು ಅಳುವಿಕೆಯನ್ನು ಒಳಗೊಂಡಿರುತ್ತದೆ. ಇದು ಅಳುವ ಕಾಯಿಲೆ ಎಂಬ ಅಡ್ಡ ಹೆಸರಿಗೆ ಕಾರಣವಾಗಿದೆ. ಕಳೆದ 2 ತಿಂಗಳುಗಳಲ್ಲಿ africa ದ ವಾಯವ್ಯ ಕಾಂಗೋದಲ್ಲಿ ನಿಗೂಢ ಕಾಯಿಲೆಯು 400ಕ್ಕೂ ಹೆಚ್ಚು ಜನರಿಗೆ ಸೋಂಕು ತಗುಲಿಸಿದೆ ಮತ್ತು 50ಕ್ಕೂ ಹೆಚ್ಚು ಸಾವುಗಳಿಗೆ ಕಾರಣವಾಗಿದೆ. ಅವರಲ್ಲಿ ಹಲವರು ಅನಾರೋಗ್ಯಕ್ಕೆ ಒಳಗಾದ ಕೆಲವೇ ಗಂಟೆಗಳಲ್ಲಿ ಸಾವನ್ನಪ್ಪಿದ್ದಾರೆ ಎಂದು ಅಸೋಸಿಯೇಟೆಡ್ ಪ್ರೆಸ್ ವರದಿ ಮಾಡಿದೆ. ಈ ನಿಗೂಢ ಪ್ರಕರಣಗಳ ಹಠಾತ್ ಉಲ್ಬಣವು ಅಧಿಕಾರಿಗಳಲ್ಲಿ ಆತಂಕವನ್ನು ಹೆಚ್ಚಿಸಿದೆ. ಈ ನಿಗೂಢ ಕಾಯಿಲೆಯಲ್ಲಿ ರೋಗಿಗಳಲ್ಲಿ ಅಳುವುದು ಸಹ ಒಂದು ಲಕ್ಷಣವಾಗಿದೆ. ಆರೋಗ್ಯ ಅಧಿಕಾರಿಗಳು ಇನ್ನೂ ಈ ಕಾಯಿಲೆಗಳಿಗೆ ಮುಖ್ಯ ಕಾರಣವನ್ನು ಗುರುತಿಸುತ್ತಿದ್ದಾರೆ. ಕಾಂಗೋದ ಇಕ್ವಟೋರ್ ಪ್ರಾಂತ್ಯದ 2 ದೂರದ ಹಳ್ಳಿಗಳಲ್ಲಿ ಏಕಾಏಕಿ ಜನವರಿ 21ರಿಂದ ಈ ಕಾಯಿಲೆ ಶುರುವಾಗಿದೆ. 419 ಪ್ರಕರಣಗಳು ಮತ್ತು 53 ಸಾವುಗಳು ಸಂಭವಿಸಿದೆ. ಇದನ್ನು ಅಳುವ ರೋಗ ಎಂದು ಯಾಕೆ ಕರೆಯುತ್ತಾರೆ ಗೊತ್ತಾ? ನಿಗೂಢ ಕಾಯಿಲೆಗಳಿಂದ ಸೋಂಕಿತ ಮಕ್ಕಳಲ್ಲಿ ಅಳುವುದು ಒಂದು ಪ್ರಮುಖ ಲಕ್ಷಣವಾಗಿದೆ ಎಂದು ಡೈಲಿ ಮೇಲ್ ವರದಿ ಮಾಡಿದೆ. ಹಲವಾರು ಆರೋಗ್ಯ ಅಧಿಕಾರಿಗಳು ಏಕಾಏಕಿ ಆತಂಕಕಾರಿ ಎಂದು ವಿವರಿಸಿದ್ದಾರೆ ಮತ್ತು ತುರ್ತು ಕ್ರಮವನ್ನು ಕೇಳಿದ್ದಾರೆ, ಏಕೆಂದರೆ ಪರಿಸ್ಥಿತಿಯು ಪ್ರಪಂಚದ ಉಳಿದ ಭಾಗಗಳಿಗೆ ಕಳವಳಕ್ಕೆ ಕಾರಣವಾಗಬಹುದು ಎಂದು. ಈ ನಿಗೂಢ ಕಾಯಿಲೆಗಳ ಇತರ ಲಕ್ಷಣಗಳ್ಯಾವುವು ಗೊತ್ತಾ? ಸುಮಾರು 80% ರೋಗಿಗಳು ಜ್ವರ, ಶೀತ, ದೇಹದ ನೋವು ಮತ್ತು ಅತಿಸಾರ ಸೇರಿದಂತೆ ನಿಗೂಢ ಕಾಯಿಲೆಗಳ ಇದೇ ರೀತಿ ರೋಗ ಲಕ್ಷಣಗಳು ಇವೆ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತಾ? ಹಾಗಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.